ಕೆಲವರಿಗೆ ಇದರಲ್ಲೇ ಪಾಸಿಟಿವ್ ಬಂದ್ಬಿಡುತ್ತೆ.
ಹ್ಮ್. ಹಾಂ ಹಾಂ.
ಅಯ್ಯೋ ಎಷ್ಟು ತುಂಬ ಒಂದು 35 ಕೇಸಸ್ಸು ಈ ನಾನು ಫಸ್ಟು ಗರ್ಭಾಶಯ ಶುದ್ಧಿಗೆ ಕೊಡ್ತೀನಲ್ಲ ಅದರಲ್ಲೇ ಆಗ್ಬಿಡುತ್ತೆ.
ಹ್ಮ್. ಅದು
ಒಂದು ಒಬ್ರಿಗೆ 56 ವರ್ಷ ಆಗಿದೆ, 56 ವರ್ಷ, ಅವರ ಹೆಂಡತಿಗೆ 52 ವರ್ಷ.
ಹ್ಮ್. ಹ್ಮ್.
ಮೆಡಿಸನ್ ತಗೊಂಡ್ರು, 5ನೇ ತಿಂಗಳಿಗೆ ಪಾಸಿಟಿವ್ ಬಂತು.
ಇಬ್ರು
ಟ್ರೀಟ್ಮೆಂಟಲ್ಲಿ 5ನೇ ತಿಂಗಳಿಗೆ ಬಂತು. ನಾನೇ ಆಶ್ಚರ್ಯಪಟ್ಬಿಟ್ಟೆ.
ಹ್ಮ್.
ಇವಾಗ ಅಂಗನವಾಡಿಗೆ ಹೋಗ್ತಾ ಇದೆ ಮಗು, <laughs> 3 ವರ್ಷ, 3-3.5 ವರ್ಷ ಇದೆ ಮಗುಗೆ, ಗಂಡು ಮಗು ಅಂಗನವಾಡಿಗೆ ಹೋಗ್ತಾ ಇದೆ.
ಅದೇ ನಿಮಗೆ. ಹ್ಮ್. ನಾವು ಇವಾಗ ತುಂಬಾ ನೋಡೋದೇನು ಅಂತಂದ್ರೆ ಮಕ್ಕಳಾಗಲ್ಲ, ಅದು ಬಂಜೆತನ ಕಾಡುತ್ತೆ, ಬೊಜ್ಜಿನ ಸಮಸ್ಯೆ ಆಗಿರ್ಬೋದು, ಈಗ ಗಂಡನಲ್ಲಿ ಏನೋ ಸಮಸ್ಯೆ ಆಗಿರ್ಬೋದು, ಅಥವಾ ಹೆಂಡತಿಲಿ ಏನೋ ಸಮಸ್ಯೆ ಆಗಿರ್ಬೋದು, ಈ ಥರ ಸಾಕಷ್ಟು ನೋಡ್ತೀವಿ. ಇದ್ರೆ ಮೇಡಮು ಈ ಗಿಡಮೂಲಿಕೆಗಳನ್ನ ಹಾಕಿ ಅದೆಷ್ಟೋ ಜನರಿಗೆ ಈ ಗಿಡಮೂಲಿಕೆಗಳನ್ನ ಕೊಟ್ಟು 110 ಜನಕ್ಕೆ ಡೆಲಿವರಿ ಆಗಿದೆ.
110 ಡೆಲಿವರಿ ಆಗಿದೆ.
ಈ ಗಿಡಮೂಲಿಕೆ ಎಷ್ಟು ಪವರ್ಫುಲ್ಲು ನೋಡಿ. ಏನೋ ಒಂದು ಸಣ್ಣ ಪುಟ್ಟ ವೇರಿಯೇಷನಿಂದ ಅವ್ರ ಮಕ್ಕಳೇ ಆಗಲ್ಲ, ಬಂಜೆ ಆಗೇ ಉಳ್ಕೊಬಿಡ್ತಾರೆ.
ಹೌದು ಹೌದು,
ಮದುವೆಗೆ ಒಂದು ವರ್ಷ ಆದ್ರೂ ಸಾಕು, ಮಕ್ಕಳಲ್ವಾ, ಮಕ್ಕಳ ಏನು ಸಿಹಿ ಸುದಿನ ಅಂತ ಕೇಳ್ತಾರೆ.
ಹಾಂ ಹೌದು,
ಮೇಡಮ್ ಇದಕ್ಕೆ ಅದಕ್ಕೆ ಏನು ಮೆಡಿಸನ್ಸ್ ನೋಡೋಣ, ಸ್ವಲ್ಪ ಜನ ಇದನ್ನ ನೋಡ್ತಿದ್ರೆ ಯಾರಿಗಾದ್ರು ನಿಮಗೆ ಹೊರಗಡೆ ಹೇಳ್ಕೊಳಕ್ಕೂ ಆಗಲ್ಲ ಅಂತ ಸಮಸ್ಯೆಗಳು ಸಾಕಷ್ಟು ಇರುತ್ತೆ.
ಹ್ಞೂ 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 ಹೌದು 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 ಹೌದು.
ಇದೇನಾದ್ರು ಅವ್ರಿಗೆ ಯೂಸ್ ಆದರೆ ಅದೇ ನಮಗೆ ಒಂದು ದೊಡ್ಡ ಖುಷಿ.
ಹ್ಞೂ
ಮೇಡಮ್ ಇದಕ್ಕೆ ಏನು ಮೆಡಿಸನ್ ಕೊಡ್ತೀರಾ?
ಇವಾಗ ನಾನು ಮಕ್ಕಳಾಗದವರಿಗೆ ಈಗ ಮೆಡಿಸನ್ ಅಂದರೆ ಫಸ್ಟು ಅವರಿಗೆ PCOD ಎಲ್ಲ ಥರದ ಸಮಸ್ಯೆ ಇರುತ್ತೆ, ಸುಮಾರು ಎಲ್ಲರಿಗೂ ಒಂದೇ ಥರ ಸಮಸ್ಯೆ ಇರಲ್ಲ.
ಹೌದು, PCOD ಈಗ ಯಥೇಚ್ಛವಾಗಿ ನಾವು ನೋಡೋದು ಸಾಮಾನ್ಯವಾಗಿ PCOD madam.
PCOD main ಸಮಸ್ಯೆ ಇರುತ್ತೆ, ಫೈಬ್ರೇಟ್ಸ್ ಇರುತ್ತೆ, ಸಿಸ್ಟಿಸ್ ಇರುತ್ತೆ, ಈ ಥರದ್ದೆಲ್ಲ ಸಮಸ್ಯೆಗಳು.
ಹ್ಮ್. ಹ್ಮ್.
ಮತ್ತು ಮುಟ್ಟು ಸರಿ ಬರ್ತಾ ಇರಲ್ಲ, ಈ ಕೆಲವರು 6 ತಿಂಗಳು 1 ವರ್ಷ ಆಗುವವರು ಇದ್ದಾರೆ.
ಹೌದು. ಹಾಂ. ಹ್ಮ್. ಹ್ಮ್.
ಈ ಥರದಕ್ಕೆಲ್ಲ ಫಸ್ಟು ಸರಿ ಮಾಡಬೇಕು ನಾವು.
ಹ್ಮ್.
ಫಸ್ಟು ಪೀರಿಯಡ್ಸ್ ಕರೆಕ್ಟ್ ಮಾಡ್ತೀವಿ.
ಹ್ಮ್.
ಪೀರಿಯಡ್ಸ್ ಕರೆಕ್ಟ್ ಆದಮೇಲೆ PCOD ಇದ್ದರೆ ಅದಕ್ಕೆ ನಾನು ಕಷಾಯ ಕೊಡ್ತೀನಿ ನೋಡಿ.
ಈಗ ಪೀರಿಯಡ್ ಕರೆಕ್ಟ್ ಆಗಕ್ಕೆ ಏನು ಮೆಡಿಸನ್ ಕೊಡ್ತೀರಾ?
ಹೇಳಿ ನೋಡಿ, ಕಷಾಯ ಪೀರಿಯಡ್ಸ್ ಕರೆಕ್ಟ್ ಮಾಡೋಕ್ಕೆ ಮತ್ತು ಗರ್ಭಾಶಯ ಶುದ್ಧಿಗೆ ಅಂತೇಳಿ ನಾವು ಫಸ್ಟು ಮಾಡುವಂಥ ಕಷಾಯ ಇದು ನೋಡಿ.
ಹ್ಮ್. ಹ್ಮ್. ಹಾಂ.
ತ್ರಿಪ್ಪಲ್ಲಿ ಅಂತ, ತ್ರಿಪ್ಪಲಿ ಅಂತ, ಹಾಂ, ಪಿಪ್ಪಲಿ ಅಂತ ಹೇಳ್ತಾರೆ ಕನ್ನಡದಲ್ಲಿ, ತ್ರಿಪ್ಪಲಿ ಅಂತಲೂ ಸಹ ಹೇಳ್ತಾರೆ.
ಹ್ಮ್. ಏನಿದು? ತ್ರಿಪ್ಪಲ್ಲಿ. ಹಾಂ. ಹ್ಮ್. ಇದು ಯಾವ್ದ್ರದ್ದು, ಯಾವ ಗಿಡ?
ಇದು ನೋಡಿ, ಇದು ಒಂದು ನಮ್ಮ ಮೆಣಸಿನ ಬಳ್ಳಿ ಇದೆಯಲ್ಲ ನೋಡಿ, ಕಾಳು ಮೆಣಸಿನ ಬಳ್ಳಿ, ಆ ಥರ ಗಿಡ ಇದು.
ಹಾಂ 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 ಹಾಂ.
ಅದರಲ್ಲಿ ಇದೇ ಇದು ರಾ, ಇದು
ಗಿಡನೂ ಅದೇ ಥರ ಇರುತ್ತಾ ಕಾಳುಮೆಣಸಿನ ಥರನೇ ನೋಡಿದ್ರೆ?
ಕಾಳು ಮೆಣಸಿನ ಗಿಡನೇ ನಿಮಗೆ ಕನ್ಫ್ಯೂಸ್ ಆಗುತ್ತೆ ನಿಮಗೆ ನೋಡಿದ್ರೆ, ಇದಾ ಅದ ಅಂತೇಳಿ.
ಹಾಂ ಹಾಂ. ಓ, ಅದೇ ಥರ ಇರುತ್ತೆ.
ಅದೇ ಥರ ಇರುತ್ತೆ ಅದರ ಬಳ್ಳಿ, ಇದರ ಬಳ್ಳಿ.
ಹ್ಞೂ. ಅದ್ರ ಬಳ್ಳಿ ಇದು. ಹಾಂ.
ಹಾಂ, ಇದು ಕಾಡಲ್ಲಿ ಜಾಸ್ತಿ ಸಿಗುತ್ತೆ, ಬಟ್ ಇದು ನಾವು ಕಾಡದಲ್ಲ, ಇದು ಒಳ್ಳೆ ಒಳ್ಳೆ ಪಿಪ್ಪಲಿನೇ ಆಯಿತಾ.
ಹ್ಞೂ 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 ಹ್ಞೂ
ಇದು ನೋಡಿ, ನಾನು ಆವಾಗಲೇ ನಿಮಗೆ ಮಾತಾಡುವಾಗ ಹೇಳಿದೆ, ಇದು ಕಟ್ರೋಹಿಣಿ ಅಂತ, ಕಟ್ರೋಹಿಣಿ ಅಂತ ಹೇಳಿದೆ ಮಕ್ಕಳಿಗೆ ನೋಡಿ.
ಹ್ಞೂ. ಕಟ್ರೋಹಿಣಿ. ಹೆಸರುಗಳು ಎಷ್ಟೊಂದು ಕಷ್ಟವಾಗಿದೆ ನೋಡಿ.
ಹಾಂ, ಕಟುಕ ರೋಹಿಣಿ ಅಂತ,
ಕಟ್ರೋಹಿಣಿ, ಕಟುಕ ರೋಹಿಣಿ, ಕಟ್ರೋಹಿಣಿ ಮಾತಾಡ್ದಲ್ಲಿ ಆಡು ಭಾಷೆಲಿ.
ಕಟ್ರೋಹಿಣಿ ಅದು ಹಂಗೆ ಹೇಳಿ ಹೇಳಿ ಆಡು ಭಾಷೆಯಲ್ಲಿ ಕಟ್ರೋಹಿಣಿ ಆಗ್ಬಿಟ್ಟಿದೆ.
ಹ್ಞೂ
ಕಟುಕ ರೋಹಿಣಿ ಅಂತ ಇದಕ್ಕೆ ಹೇಳೋದು ಆಯಿತಾ.
ಹ್ಞೂ ಹ್ಞೂ.
ಇದೊಂದು ಮದ್ದು. ಇದು ನೋಡಿ, ಇದು ಬಳ್ಳಿ ಅಲ್ಲ, ಇದು ಬೇರೆ ಸುಗಂಧಿ ಅಂತ ಹೇಳ್ತೀವಿ ನಾವು.
ಬಳ್ಳಿ ಇದು. ಹಾಂ, ಬೇರು ಸುಗಂಧಿ. ಹ್ಞೂ, ಇದನ್ನ ನಮ್ಮ ಅತ್ತೆ ಬಳಸ್ತಾರೆ.
ಸುಗಂಧಿ ಬೇರೆ ಕೇಳಿದ್ದೀರಾ?
ಹಾಂ, ಕೇಳಿದ್ದೀನಿ, ಅದನ್ನ ನೋಡಿರ್ಲಿಲ್ಲ, ಅದೇ ನಮ್ಮ ಅತ್ತೆ ಬಳಸ್ತಾರೆ ಇದನ್ನ.
ಹಾಂ, ಹೌದೌದು, ಸುಗಂಧಿ. ಹಾಂ ನೋಡಿ, ಇದು ಅದರದ್ದು ಬೇರು, ಇದು ಸುಗಂಧಿ ಬೇರು.
ಹ್ಞೂ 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 ಹ್ಞೂ.
ಇದು ನಾನು ಹೇಳ್ದೆ ನೋಡಿ ಆವಾಗಲೇ, ಪಾಂಡಿಗೆಡ್ಡೆ ಅಂತೇಳಿ, ಪಾಂಡಿಗೆಡ್ಡೆ ಅಂತ ಹೇಳ್ತೀವಿ.
ಹಾಂ ಹಾಂ. ಇದನ್ನ ಹಾವು ಕಚ್ಚ ಬಳಸಿದ್ರಿ ನೀವು.
ಅದಕ್ಕೂ ಬಳಸಿದ್ದೆ ಅಲ್ಲ.
ಹ್ಮ್ ಹ್ಮ್.
ಇದು ಒಂದಕ್ಕೆ ಅಲ್ಲ, ಇದು 10 300 ಕಾಯಿಲೆಗಳಿಗೆ ಆಗ್ತದೆ ಇದು.
ಹ್ಮ್, ಅದೇ ನೀವು ಹೇಳಿದ್ರಿ ಅವಾಗ್ಲೇನೆ.
ಇದು ಅಂಥ ದಿವ್ಯ ಔಷಧಿ ಇದು.
ಹ್ಮ್ ಹ್ಮ್.
ಇದು ಪಾಂಡಿಗಡ್ಡೆ. ಇದು ನೋಡಿ ಬೇವಿನ ಕೆತ್ತೆ, ಇದು ಬೇವಿನ ಕೆತ್ತೆ, ಬೇವಿನ ಕೆತ್ತೆ.
ಬೇವಿನ ಗಿಡ, ಬೇವಿಂದು ಕೆತ್ತನೆ ಇದು ಹಾವು ಕಚ್ಚಿದ್ಕೆ ಬಳಸಿದ್ರಲ್ಲ ಜ್ಯೇಷ್ಠ ಮಧು.
ಇದು ನೋಡಿ ಎಷ್ಟಿ ಮಧು, ಜ್ಯೇಷ್ಠ ಮಧು. ಜ್ಯೇಷ್ಠ ಮಧು.
ಹ್ಮ್ ಹ್ಮ್.
ಇದರ ಜೊತೆಗೆ ವಿಲ್ವ, ಇದು ವಿಲ್ವಾದಿ ಗಿಡ ನೋಡಿ, ವಿಲ್ವ, ಬಿಲ್ವಪತ್ರೆ, ಬಿಲ್ವಪತ್ರೆ, ಬಿಲ್ವಪತ್ರೆದು ಸೊಪ್ಪನ್ನು ಸೇರಿಸ್ಕೋತೀವಿ.
ಬಿಲ್ವಾದಿ ಗಿಡ, ಬಿಲ್ವಪತ್ರೆ. ಹಾ ಹಾ, ಬಿಲ್ವಪತ್ರೆ ಗೊತ್ತು. ಹ್ಮ್.
ಸೊಪ್ಪು ಕಾಂಡ ಎರಡು ಆಗುತ್ತೆ. ಇದು ಇಷ್ಟು ಅದರ ಜೊತೆಗೆ, ಇಷ್ಟ್ರ ಜೊತೆ ಅದನ್ನು ಸೇರಿಸ್ಕೊಂಡು ಕಷಾಯ ಮಾಡ್ತೀವಿ.
ಹಾ, ಇಷ್ಟ್ರ ಜೊತೆಗೆ ಅದನ್ನು ಸೇರಿಸ್ಕೋಬೇಕು. ಹ್ಮ್ ಹ್ಮ್ ಹ್ಮ್.
ಇದನ್ನೆಲ್ಲ ಗುದ್ದಿ ಪುಡಿ ಮಾಡಿ ಎಲ್ಲ ಸಮ ಪ್ರಮಾಣ.
ಗುದ್ದಿ.
ಈ
ಹಾ, ಅದು ಪುಡಿ ಮಾಡಿರೋದಿದೆಯಾ ರಾಮ್?
ಇಲ್ಲ ಇಲ್ಲ, ಪುಡಿ ಮಾಡಿದ್ದಿಲ್ಲ, ಇದು ಆವಾಗಲೇ ಮಾಡಿಕೊಂಡು ಕಷಾಯ.
ಇಲ್ಲ. ಹಾ, ಅಂದ್ರೆ ಅವಾಗಲೇ ಮಾಡ್ಕೋತೀರಾ?
ಮತ್ತು ಇದೇನು ಫೈನ್ ಪೌಡ್ರ್ ಆಗಬೇಕಾಗಿಲ್ಲ, ಸ್ವಲ್ಪ ಪೌಡ್ರ್ ಆದರೆ ಸಾಕು.
ಹಾ, ಸ್ವಲ್ಪ ಪೌಡ್ರ್. ಹ್ಮ್
ಅದರಿಂದ ನಾವು ಆವಾಗಲೇ ಮಾಡ್ಕೋತೀವಿ. ಅಂದರೆ ನಾನು 1-2 ಬಾಟ್ಲು ಮಾತ್ರ ರೆಡಿ ಮಾಡ್ಕೋತೀನಿ ಅಷ್ಟೇ, ಒಂದು ಸರಿಗೆ 2 ಬಾಟ್ಲು.
ಹ್ಮ್ ಹ್ಮ್.
ಪುನಃ ನೆಕ್ಸ್ಟ್ ಬೇಕು ಅಂದಾಗ ಮಾತ್ರ.
ಮಾತಾ ಮಾಡ್ಕೋತೀರಾ?
ಯಾಕೆಂದರೆ ಇದು ಒಂದು ಕೋರ್ಸ್ ಥರ ಕೊಡೋದು ನಾವು 26 ದಿನಕ್ಕೆ.
ಹ್ಮ್. ಹಾ, 26 ದಿನ ಕೊಡಬೇಕು.
ಈಗ ಪೀರಿಯಡ್ಸ್ 28 ದಿನಕ್ಕೆ ಬರುತ್ತಲ್ವ ಪ್ರತಿ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್. ಹೌದು.
ಆವಾಗ ಏನಾಗುತ್ತೆ ಅಂದರೆ ಮೆನ್ಸಸ್ ಆಗಿ 3ನೇ ದಿನದಿಂದ ನಾವು ಇದು ತಗೊಳ್ಳೋದು, 3ನೇ ದಿನದ ತಗೊಳಕ್ಕೆ ಸ್ಟಾರ್ಟ್ ಮಾಡೋದು.
ಹ್ಮ್, ಪೀರಿಯಡಾಗಿ ಮೂರನೇ ದಿನ ತಗೋಬೇಕು,
ಆವಾಗ 26 ದಿನ ಕಂಟಿನ್ಯೂಸ್ ಕುಡಿಬೇಕಿದು, ಒಂದು ಕೋರ್ಸ್ ಆಗಬೇಕು ಅಂದರೆ.
ಕುಡಿಬೇಕು ಇದನ್ನ. ಹ್ಮ್.
ಇದು 26 ದಿನದ ಕೋರ್ಸು.
ಪ್ರತಿದಿನ ಕುಡಿಬೇಕು.
ಪ್ರತಿದಿನ ಬೆಳಿಗ್ಗೆ ಸಾಯಂಕಾಲ ಕುಡಿಬೇಕು.
ಬೆಳಗ್ಗೆ
ಪಥ್ಯನೂ ಇರಬೇಕು.
ಊಟಕ್ಕಿಂತ ಮುಂಚೆ.
ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಊಟಕ್ಕಿಂತ ಮುಂಚೆ ತಗೊಳ್ಳೋದು, ರಾತ್ರಿ ಊಟ ಆದಮೇಲೆ ತಗೊಳ್ಳೋದು.
ಹಾಂ. ಹ್ಮ್. ಪಥ್ಯ ಅಂದರೆ ಏನು ಪಥ್ಯ ಇರಬೇಕು?
ಪಥ್ಯನ ಇದು ನಾನ್ ವೆಜ್ ಏನು ತಗೊಳ್ಳೋಂಗಿಲ್ಲ, ಮುಟ್ಟೋ ಹಂಗೆ ಇಲ್ಲ.
ನಾನ್ ವೆಜ್ ಮುಟ್ಟಂಗೆ ಇಲ್ಲ. ಹ್ಮ್
ತರಕಾರಿಯಲ್ಲಿ ಸ್ವಲ್ಪ ತರಕಾರಿ ನಾವು ಮಾಮೂಲಿ ಸ್ವಲ್ಪ ಎಣ್ಣೆ ಮತ್ತು ಇದು ಕಡಿಮೆ ಮಾಡಿದರೆ ಆಯಿತು, ತೆಂಗಿನಕಾಯಿ ಎಣ್ಣೆ ಕಡಿಮೆ ಮಾಡಿದರೆ ಆಯಿತು.
ಹ್ಮ್ ಹ್ಮ್. ಹಾಂ,
ಉಳಿದದೆಲ್ಲ ನಾವು ಸಾಂಬಾರು ಪಲ್ಯಗಳು ಆ ಥರದ್ದೆಲ್ಲ ತಗೊಳ್ಬೋದು, ಏನು ತೊಂದರೆ ಇಲ್ಲ.
ಅದು ಮಾಮೂಲಿ ಸೊಪ್ಪು ತರಕಾರಿ ಎಲ್ಲ ತಗೋಬೋದು. ಜಿಡ್ಡಿನ ಅಂಶ ತಗೋಬಾರ್ದು, ಜಾಸ್ತಿ ತಗೋಬಾರ್ದು, ತಗೋಬಾರ್ದು.
ಜಿಡ್ಡಿನ ಅಂಶ ತಗೊಳ್ಬೋದು. ಮತ್ತು ಗ್ಯಾಸ್ ಪದಾರ್ಥಗಳು ತಗೊಳ್ಳೋಂಗಿಲ್ಲ, ಕಡಲೆಕಾಳು ಬಟಾಣಿ ಈ ಥರದ್ದು ತಗೊಳ್ಳೋಂಗಿಲ್ಲ.
ಹ್ಮ್. ಆ ಥರ ತಗೊಳಂಗಿಲ್ಲ. ಈಗ ಗಂಡ ಹೆಂಡ್ತಿ ಇಬ್ರಿಗೂ ಕೊಡ್ತೀರಾ ಇಲ್ಲ ಹೆಂಡ್ತಿ ಇಬ್ರಿಗೂ?
ಇಬ್ಬರಿಗೂ ಕೊಡ್ತೀನಿ, ಇಬ್ಬರಿಗೂ ಕೊಡ್ತೀನಿ. ಅಂದರೆ ಗೊತ್ತಾಗುತ್ತಲ್ಲ ಸಮಸ್ಯೆ ಇದೆ ಯಾರಿಗಿದೆ ಅಂತ ಗೊತ್ತಾಗುತ್ತೆ.
ಯಾಕಿದೆ ಅಂತ ಅದೇ ಗೊತ್ತಾಗುತ್ತೆ ಮೇಡಮ್.
ಒಂದು ಚೆಕ್ ಮಾಡಿಸ್ತೀವಿ ನಾವು, ಅದೇ ಚೆಕ್ ಮಾಡಿಸ್ತೀವಿ.
ಚೆಕ್ ಮಾಡಿಸ್ತೀರಾ? ಹೇಗೆ ಚೆಕ್ ಮಾಡಿಸ್ತೀರಾ?
ಅದೇ ರಿಪೋರ್ಟು ಲ್ಯಾಬಲ್ಲಿ ಚೆಕ್ ಮಾಡಿ.
ಲ್ಯಾಬಲ್ಲಿ ಚೆಕ್ ಮಾಡಿಸಿ.
ಈಗ ಏನು ಗೊತ್ತಾ ವಿಷಯ, ನನಗೆ ಯಾವುದನ್ನು ನೀವು ಚೆಕ್ ಮಾಡಿ ಅಂತ ಹೇಳುವ ಅಗತ್ಯನೇ ಬರಲ್ಲ.
ಹ್ಞೂ. ಹಾಂ ಹಾಂ
ಯಾಕೆಂದರೆ ಯಾರೂ ಮಕ್ಕಳಾಗಲಿಲ್ಲ ಅಂತೇಳಿ ಫಸ್ಟು ನಮ್ಮ ಹತ್ರ ಬರೋದೇ ಇಲ್ಲ.
ಹಾಂ.
ನೀವು 8 ವರ್ಷ, 10 ವರ್ಷ, 12 ವರ್ಷ, 15 ವರ್ಷ ಆಗಿ ಬರೋರು ಇಡೀ ದೇಶ ಸುತ್ತಿ ಎಲ್ಲ ಚೆಕಪ್ ಆಗಿ ಎಲ್ಲ ಕಡೆ ಆಗಲಿಲ್ಲ ಅಂದವರು 2-3 ಸರಿ IVF ಮಾಡಿಸಿರೋರೇ ಬರೋದು ನಮ್ಮ ಹತ್ರ.
ಹ್ಞೂ. ಹಾಂ, ಹೌದು. ಹ್ಞೂ. ಆಮೇಲೆ ನಾಟಿ ವೈದ್ಯಕ್ಕೆ ಬರ್ತಾರೆ. ಹಾಂ ಹಾಂ, ಅವಾಗ ರಿಪೋರ್ಟ್ ಇದ್ದೇ ಇರುತ್ತೆ.
ಫಸ್ಟು ರಿಪೋರ್ಟ್ ನಾನು ಮಾಡಿರೋ ತನ್ನಿ ಅಂತ ಹೇಳೋಂಗಿಲ್ಲ, ಅವ್ರ ಹತ್ರನೇ ಒಂದೊಂದು ಬಂಡ್ಲು ಇರುತ್ತೆ,
ಒಂದು ಬಂಡ್ಲು ಇರುತ್ತೆ, ತಗೊಂಬರ್ತಾರೆ. ಹಾಂ,
ಎಲ್ಲ ಮಾಡಿ ರೆಡಿ ಮಾಡಿರುತ್ತೆ. ಅಂದರೆ ನನಗೆ ಸ್ವಲ್ಪ ಯೂಸ್ ಆಗೋದು, ಎಷ್ಟಿದೆ, ಎಷ್ಟು ಪರ್ಸೆಂಟ್ ಇದೆ ಕೌಂಟು ಅಂತೇಳಿ ಗೊತ್ತಾಗುತ್ತೆ.
ಹೌದು. ಹ್ಞೂ ಹ್ಞೂ.
ಮತ್ತು ನಾವು ಕೌಂಟು ಕ್ವಾಲಿಟಿನೂ ಇಂಪ್ರೂವ್ ಮಾಡ್ತೀವಿ, ಕೌಂಟ್ ಮಾತ್ರ ಅಲ್ಲ.
ಹಾಂ. ಹ್ಞೂ.
ಕ್ವಾಲಿಟಿನ ಇಂಪ್ರೂವ್ ಮಾಡ್ಕೊಂಡು.
ಕೌಂಟುದು ಕ್ವಾಲಿಟಿನೂ ಇಂಪ್ರೂವ್ ಮಾಡ್ತೀವಿ. ಅದಕ್ಕಿರುವಂಥ ಮೆಡಿಸನು ಕೊಡ್ತೀವಿ ನಾವು.
ಹ್ಮ್
ಇವರಿಗೆ ಗರ್ಭಾಶಯ ಶುದ್ಧಿಗೆ ಕೊಡ್ತೀವಿ, ಮತ್ತು ಮೆನ್ಸಸ್ ಎಲ್ಲ ಕರೆಕ್ಟ್ ಆಗುವಂಥದ್ದು ಅದಕ್ಕೂ ಕೊಡ್ತೀವಿ ನಾವು.
ಹ್ಮ್. ಕರೆಕ್ಟ್ ಆಗ. ಹ್ಮ್
ಮತ್ತು ಫೈಬ್ರೇಟ್ಸಿಗೆ ಕೊಡ್ತೀವಿ, ಸಿಸ್ಟಿಗೆ. ಅದು ಬೇರೆ ಇದರಲ್ಲಿ ಸ್ವಲ್ಪ ವೇರಿಯೇಷನ್ ಮಾಡಲಿಕ್ಕಿದೆ ಮೆಡಿಸನು, ಅದನ್ನು ಆ ಥರದ್ದು ನಾವು ಟ್ರೀಟ್ಮೆಂಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಮೆನ್ಸಸ್ ಈಗ ಕರೆಕ್ಟ್ ಮಾಡಬೇಕು. ಈಗ ಕೆಲವರು 3 ತಿಂಗಳಿಗೆ ಮೆನ್ಸಸ್ ಆಗೋರಿದ್ದಾರೆ, 5 ತಿಂಗಳಿಗೆ ಆಗೋರಿದ್ದಾರೆ, ಅದನ್ನು ಕರೆಕ್ಟ್ ಮಾಡಬೇಕು.
ಹ್ಮ್. ಅದು ಆಗಲ್ಲ. ಹಾಂ. ಹ್ಮ್.
ನಾವು ಕರೆಕ್ಟ್ 28 ದಿನಕ್ಕೆ, 30 ದಿನಕ್ಕೆ, 35 ದಿನದೊಳಗೆ ಆಗೋ ಥರ ಮಾಡಬೇಕು First treatment.
ಹ್ಮ್, ಹೌದು. ಹ್ಮ್
ಅದಾದ ನಂತರ ನೆಕ್ಸ್ಟು ಮೆನ್ಸಸ್ ಕರೆಕ್ಟ್ ಆದಮೇಲೆ ನಾವು ಎಗ್ ಚೆನ್ನಾಗಿ ಡೆವಲಪ್ ಆಗೋಕ್ಕೆ ಹಸಿಮದ್ದು ಕೊಡ್ತೀವಿ.
ಹ್ಮ್ ಹ್ಮ್. ಹಸಿ ಮದ್ದು ಕೊಡ್ತೀರಾ ಎಗ್ ಡೆವಲಪ್ ಆಗೋಕ್ಕೆ? ಹ್ಮ್
ಹಸಿಮದ್ದು ಕೊಡ್ತೀವಿ, 3 ದಿನ ಕೊಡ್ತೀವಿ ಕುಡಿಲಿಕ್ಕೆ.
ಹ್ಮ್ ಹ್ಮ್
ಇವಾಗಲ್ಲ, ಮೆನ್ಸಸ್ ಆಗಿ 3ನೇ ದಿನ, ಅಂದರೆ ಇದು ಕರೆಕ್ಟ್ ಆದಮೇಲೆ, ಫಸ್ಟೇ ಕೊಡೋಕ್ಕಾಗಲ್ಲ.
ಹ್ಮ್. ಕರೆಕ್ಟ್ ಆದ ಕೊಡೋಕ್ಕಾಗಲ್ಲ.
ಈಗ ಈಗ ಹಾಂ ಮತ್ತೆ ಕೊಡ್ತೀವಿ.
ಪೀರಿಯಡ್ ಕರೆಕ್ಟಾಗಿ ಈ ಒಂದು ತಿಂಗಳು ಪೀರಿಯಡ್ ಆಯಿತು ಅಂದರೆ ಮತ್ತೆ ನೆಕ್ಸ್ಟು ಕೊಡ್ತೀರಾ?
ಯಾಕೆಂದರೆ ಇದು ಯಾರಿಗೂ ಟ್ರೀಟ್ಮೆಂಟಿಂದ ಆಗುವಂಥದ್ದಲ್ಲ, ನ್ಯಾಚುರಲ್ ಆಗಿ ಆಗುವಂಥದ್ದಲ್ವಾ.
ಹ್ಮ್. ಹೌದೌದೌದು. ಹ್ಮ್.
ಈಗ ಆಗ್ತಾ ಇಲ್ಲ ಅಂದರೆ ಏನೋ ಸಮಸ್ಯೆ ಇದೆ ಅಂತ ಅಲ್ವಾ.
ಇರುತ್ತೆ. ಹಾಂ.
ಈ ಸಮಸ್ಯೆನ ಫಸ್ಟು ಕರೆಕ್ಟು ಮೆನ್ಸಸ್ಸೇ ಆಗ್ತಾ ಇಲ್ಲ ಅಂದರೆ ಮತ್ತು ನಾವು ಹೆಚ್ಚುವರಿ ಟ್ರೀಟ್ಮೆಂಟ್ ಮಾಡಿ ಪ್ರಯೋಜನ ಇಲ್ಲ.
ಹ್ಮ್. ಬಗೆಹರಿಸ್ಬೇಕು. ಪ್ರಯೋಜನ ಇಲ್ಲ.
ಅದರಿಂದ ಫಸ್ಟು ಮೆನ್ಸಸ್ ಕರೆಕ್ಟ್ ಮಾಡ್ಕೊ. ಕೆಲವರಿಗೆ ಇದರಲ್ಲೇ ಪಾಸಿಟಿವ್ ಬಂದ್ಬಿಡುತ್ತೆ.
ಹ್ಮ್. ಹಾಂ ಹಾಂ.
ಅಯ್ಯೋ ಎಷ್ಟು ತುಂಬ ಒಂದು 35 ಕೇಸಸ್ಸು ಈ ನಾನು ಫಸ್ಟು ಗರ್ಭಾಶಯ ಶುದ್ಧಿಗೆ ಕೊಡ್ತೀನಲ್ಲ ಅದರಲ್ಲೇ ಆಗ್ಬಿಡುತ್ತೆ.
ಹ್ಮ್. ಅದರಲ್ಲೇ ಪಾಸಿಟಿವ್ ಆಗಿದೆ.
35% ಕೇಸಸ್ ಆಗಿದೆ. ಒಂದು ಸಾರಿ ಈಗ ಫಸ್ಟು ಮೆನ್ಸಸ್ ಆಗಿ 3ನೇ ದಿನದಿಂದ ತಗೊಳ್ತಾರಲ್ಲ, ಒಂದು ಮೆನ್ಸಸ್ ಆಗದವರು ಇದ್ದಾರೆ ನನ್ನ ಹತ್ರ, ನನಗೆ ಬಂದ ಪೇಷಂಟಲ್ಲಿ ಒಂದೇ ಮೆನ್ಸಸ್ ಬರದೆ.
ಹ್ಮ್. ನೋಡಿ ಎಂಥ ಅಚ್ಚರಿ ವಿಷಯ ಇದು ಅಂತ. ಎಷ್ಟು ದಿನ ಅವರು ಎಷ್ಟು ಮದುವೆಯಾಗಿ ಎಷ್ಟು ವರ್ಷಕ್ಕೆ ತಗೊಂಡಿದ್ದಾರೆ ಮೇಡಮ್ ಈ ಥರ ಸಿಚುವೇಶನ್ ಆಗಿರೋರು?
ಈ ಇದರಲ್ಲಿ 7 ವರ್ಷ ಆಗದವರು, 9, 11.
ಹಾಂ, 7 ವರ್ಷ ಮಕ್ಕಳಿಲ್ಲ.
ಒಂದು ಕೇಸು ನಾನು ಇದೇ ಊರಲ್ಲಿ ಕರಿಕೆಯಲ್ಲೇ ಒಂದು ಒಬ್ರಿಗೆ 56 ವರ್ಷ ಆಗಿದೆ.
ಹ್ಮ್ ಹ್ಮ್ ಹ್ಮ್
56 ವರ್ಷ, ಅವರ ಹೆಂಡತಿಗೆ 52 ವರ್ಷ.
ಹ್ಮ್
ನಾನು ಅವರು ಬಂದಾಗ ನಾನು ವಾಪಸ್ ಕಳಿಸಿದೆ ಅವ್ರನ್ನ, ನಡಿ ನೀ ಕೊಡೋಕ್ಕಾಗಲ್ಲ ಬಿಡಿ ನಿಮ್ಗೆ ಯಾಕೆ.
ಹ್ಮ್. ಹಾಕ್ಕೊಡೋಕ್ಕಾಗಲ್ಲ. ಅದು ಬ್ಲೀಡಿಂಗ್ ಅವ್ರಿಗೆ ಪೀರಿಯಡ್ ಇತ್ತಾ?
ಮೆನ್ಸಸ್ ಇತ್ತು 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 ಆಗ ಕಡಿಮೆ ಅಂದರೆ ಇವರಿಗಿತ್ತು, ತೊಂದರೆ ಇರಲಿಲ್ಲ.
ಅಲ್ಲ, 50 ವರ್ಷ ಅಂದರೆ. ಹ್ಮ್ ಹಾಂ.
ನಾನು 2 ಸರಿ ವಾಪಸ್, 2 ಸರಿ ಬಂದರು, 2 ಸರಿ ವಾಪಸ್ ಕಳಿಸಿದೆ ನಾನು.
ಅದು ನನ್ನ ಸ್ವಂತದ್ದೇ ಮಗು ಬೇಕು ಅಂತ. ಹಾಂ.
ಮಗು ಬೇಕು ಅಂತೇಳಿ ಬಂದರು.
ಹ್ಮ್
ಆಗ ನಾನು ಹೇಳಿದೆ ನಿಮಗೆ ಇಷ್ಟು ಏಜ್ ಆಗಿದೆ ಆಗೋದಿಲ್ಲ ಅಂತೆಲ್ಲ ಹೇಳಿ ಕಳಿಸ್ದೆ.
ಹ್ಮ್ ಹ್ಮ್
ಇಲ್ಲ ಅವ್ರು ಹೇಳಿದ್ರು ನಾನೇನು ನಿಮ್ಮನ್ನ ಕಂಪ್ಲೇಂಟ್ ಮಾಡಲ್ಲ, ಆಗದಿದ್ದರೆ ಪರವಾಗಿಲ್ಲ, ನಮಗೆ ಒಂದು ನಂಬಿಕೆ ಇದೆ, ನಾವು ಕುಡಿತೀವಿ ಅಂಥೇಳಿ ಅವರೇ ಬಂದು ಹಠ ಮಾಡಿ ಮೆಡಿಸನ್ ತಗೊಂಡ್ರು.
ಹ್ಮ್. ಒಂದು ಸ್ವಲ್ಪ ಟ್ರೈ ಮಾಡಿ. ಹ್ಮ್.
5ನೇ ತಿಂಗಳಿಗೆ ಪಾಸಿಟಿವ್ ಬಂತು ಟ್ರೀಟ್ಮೆಂಟಲ್ಲಿ, 5ನೇ ತಿಂಗಳಿಗೆ ಬಂತು.
ಇಬ್ರು ಬಂದು.
ನಾನೇ ಆಶ್ಚರ್ಯಪಟ್ಬಿಟ್ಟೆ, ಎಷ್ಟು ಶಕ್ತಿ ಇದೆ ಮದ್ದಿಗೆ.
ಅಯ್ಯೋ,
ನಾನು ಅವ್ರನ್ನ ಇವಾಗ ಅಂಗನವಾಡಿಗೆ ಹೋಗ್ತಾ ಇದೆ ಮಗು, <laughs> 3 ವರ್ಷ, 3-3.5 ವರ್ಷ ಇದೆ ಮಗುಗೆ, ಗಂಡು ಮಗು ಅಂಗನವಾಡಿಗೆ ಹೋಗ್ತಾ ಇದೆ.
ಅದು ನಿಮಗೆ. ಹ್ಮ್
ಅವರು ಪ್ರತಿ ವರ್ಷ ಬರ್ತಡೇಗೆಲ್ಲ ಹೇಳ್ತಾರೆ.
ಹ್ಮ್.
ಅದಕ್ಕೆ Kerala ದಲ್ಲಿ ಇರೋದು, ಅಂದರೆ ಇಲ್ಲೇ ಇದ್ದರು ಸ್ಕೂಲ್ಗೋಸ್ಕರ ಅವರು Kerala ಕ್ಕೆ, ಅವ್ರ ಹೆಂಡತಿ ಮನೆಯಲ್ಲಿ ಹತ್ರ.
Kerala ಕ್ಕೆ ಹೋದ್ರೆ ಅಲ್ಲ, ನಿಜ ನನಗೆ ಆಶ್ಚರ್ಯ ಆಗ್ತಿದೆ ಮೇಡಮ್, ಇದು ಸಾಧ್ಯನಾ ಅಂತ ಅನ್ನಿಸ್ತಿದೆ ನನಗೆ ನಿಜ.
ಹಾಗೆ ನಾನೇ ಎಷ್ಟೋ ಕೇಸಲ್ಲಿ ಆಶ್ಚರ್ಯಪಟ್ಟಿದ್ದೀನಿ.
ಹ್ಮ್
ಬಿಳಿಗೆರೆಯಲ್ಲಿ ಒಂದು ಕೇಸು ಇದ್ದಾರೆ, ಈಗ ಒಂದು ವರ್ಷ ಆಯಿತು ಡೆಲಿವರಿ ಆಗಿ, ಅವರಿಗೂ 9 ವರ್ಷ ಆಗಿತ್ತು.
ಹ್ಮ್
ಅವರು ಎಷ್ಟು ಹಣ ಖರ್ಚು ಮಾಡಿದ್ದಾರೆ ಅಂದರೆ ಅವ್ರಿಗೆ ಲೆಕ್ಕಕ್ಕಿಲ್ಲ, ಅಷ್ಟು ಹಣ ಖರ್ಚು ಮಾಡಿದ್ದಾರೆ.
ಹ್ಮ್
ಅವ್ರ ಹಸ್ಬೆಂಡು ತುಂಬ ಡ್ರಿಂಕ್ಸ್ ಮಾಡ್ತಾಯಿದ್ರು ಮತ್ತು ಸ್ಮೋಕ್ ಮಾಡ್ತಾಯಿದ್ರು. ಅವರು ಡೆಲಿವರಿ ಆದ ದಿನ ರಾತ್ರಿ ಫೋನ್ ಮಾಡಿದರು. ಫೋನ್ ಮಾಡಿಬಿಟ್ಟು ಹೇಳ್ತಾರೆ, ನನಗೆ ನನ್ನ ಹೆಂಡತಿಗೆ ಡೆಲಿವರಿ ಆಯಿತು, ಅದಕ್ಕಿಂತ ಹೆಚ್ಚು ಸಂತೋಷ ನನಗೆ, ನಾನು ಡ್ರಿಂಕ್ಸ್ ಬಿಟ್ಟಿದ್ದೆ, ಸಿಗರೇಟ್ ಸ್ಮೋಕ್ ಮಾಡೋದು ಬಿಟ್ಟಿದ್ದೀನಿ ಅಂತ.
ಅಂದ್ರೆ ಮಗು ಇಲ್ಲ ಅಂತಾನೆ ಒಬ್ಬೊಬ್ರು ಅಡಿಕ್ಟ್ ಆಗ್ಬಿಡ್ತಾರೆ.
ಹ್ಞೂ ಹೌದು ಹೌದೌದು, ಹಾಂ ಹೌದೌದು.
ಬೇರೆ ಬೇರೆ ಚಟಗಳಿಗೆ ನನಗೆ ಮಕ್ಳಾಗ್ತಿಲ್ಲ ಅಂತಾನೆ ಅಡಿಕ್ಟ್ ಆಗಿರೋಂಥವ್ರು ಇರ್ತಾರೆ. ಆ ಮಗು ಆದ ಖುಷಿಲಿ ಬಿಡೋ ಅಂತ ಚಾನ್ಸಸ್ ಇರುತ್ತೆ ಸ್ವಲ್ಪ ಹಾಂ ಟ್ರೀಟ್ಮೆಂಟ್.
ಇಲ್ಲ ಇಲ್ಲ, ಆಗ ಬಿಟ್ಟಿದ್ದಲ್ಲ, ಟ್ರೀಟ್ಮೆಂಟಲ್ಲಿ ನಾನು ಬಿಡೋಕೆ ಹೇಳಿದ್ದು.
ಹಾಂ
ಅವರು ಆದ ನಂತರ ಬಿಟ್ಟಿದ್ದಲ್ಲ.
ಹಾಂ ಓ ನಿಲ್ಲಿಸ್ಬಿಡ್ಬೇಕು.
ಈಗ ಟ್ರೀಟ್ಮೆಂಟ್ ತಗೊಳ್ಬೇಕು ಅಂದರೆ ಸ್ಮೋಕ್ ಇದು ಪತ್ತೆ ನಿಲ್ಲಿಸ್ಬೇಕು.
ಹ್ಞೂ
ಇದು ಡ್ರಿಂಕ್ಸ್ ಮಾಡ್ಕೊಂಡು ಸ್ಮೋಕ್ ಮಾಡಿಕೊಂಡು ಟ್ರೀಟ್ಮೆಂಟ್ ಮಾಡೋಕ್ಕಾಗಲ್ಲ, ಆಗಲ್ಲ, ನಮ್ಗೆ ರಿಸಲ್ಟ್ ಬರಲ್ಲ.
ಇದೆ ಆಗಲ್ಲ, ನಮ್ಮ ರಿಸಲ್ಟ್ ಬರಲ್ಲ.
ಮಾಡಿ ಕುಡಿಬೋದೇನು ತೊಂದರೆ ಇಲ್ಲ, ಬಟ್ ರಿಸಲ್ಟ್ ಬರಲ್ಲ.
ಹೌದು, ರಿಸಲ್ಟ್ ಬರಲ್ಲ. ಈ 110 ಜನಕ್ಕೆ ನೀವು ಮಕ್ಕಳು ಆಗಿದೆ,
ಡಿಲಿವರಿ ಆಗಿದೆ, ಈಗ ಸ್ವಲ್ಪ ಜನ ಇದ್ದಾರೆ, ಇನ್ನೂ ಡಿಲಿವರಿ ಆಗ್ಲಿಕ್ಕಿದ್ದಾರೆ.
ಈಗಲೂ ಮೆಡಿಸಿನ್ ಮಾಡ್ತಿದ್ದೀರಾ?
110 ಈಗಲೂ ಕೊಡ್ತೀನಿ, ಇವಾಗಲೂ ಇದ್ದಾರೆ.
ಹ್ಞೂ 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 ಹೌದು.
ನಿನ್ನೆ ಒಂದು ಕುಶಾಲನಗರಕ್ಕೆ ಕಳಿಸ್ಕೊಟ್ಟೆ ನಾನು ಮೆಡಿಸನ್, ನಾನು ಕಳಿಸ್ಕೊಡ್ತೀನಿ. ಈಗ ಎಲ್ಲ ಸಾರಿನೂ ದೂರ ಅಲ್ವಾ, ಕುಶಾಲನಗರ, ಕಾಸರಗೋಡು ಮತ್ತು ಪಯ್ಯನ್ನೂರಿಗೆ ಕಳಿಸ್ಕೊಡ್ತೀನಿ, ಬ್ಯಾಂಗ್ಳೂರಿಗೆ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ವೀಕು ನ್ಯೂ ಇಯರ್ ದಿನ ಬೆಂಗಳೂರಿಂದ ಬಂದರು ಒಬ್ಬರು ಆರ್ಕಿಟೆಕ್ಟ್.
ಹ್ಞೂ
ಅವರು ಇಲ್ಲೇ ಇದ್ದು ನಾನು ಪೌಡ್ರು ಮಾಡಿ ಕೊಡ್ತೀನಿ ಹಸಿಮದ್ದು ದೂರ ಇರೋರಿಗೆ.
ಹ್ಞೂ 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 ಬಂದಿರೋಕ್ಕಾಗಲ್ಲ.
ಅವರು 3 ದಿನ ಬಂದು ಕುಡಿಯೋಕ್ಕೆಲ್ಲ ಕಷ್ಟ ಆಗುತ್ತಲ್ವಾ ಅಂತೇಳಿ ಅವರು ಇಲ್ಲೇ ಇದ್ದು, ನಮಗೆ ಸ್ಟೇ ಸಹ ಖಾಲಿ ಇರಲಿಲ್ಲ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅವರು ಇಲ್ಲಿ ಟೆಂಟ್ ಹಾಕೊಂಡು 3 ದಿನ ಹಸಿಮದ್ದು ಕುಡ್ದು ಹೋಗಿದ್ದಾರೆ ಇಲ್ಲೇ ನಿಂತು, ಬೆಂಗಳೂರಿಂದ ಬಂದು ಹೇಳಿ. ಆದರೆ ನಾನು ನಮ್ಮ ಮಾವ ತೀರೋದ ನಂತರ ನನ್ನ ಮೇಲೆ ಹೆಚ್ಚು ನನಗಿಂತ ನಂಬಿಕೆ ಊರವರಿಗಿತ್ತು.
ಹಾಂ, ಮಾಡಿಕೊಡ್ತಾರೆ ಅಂತ
ಯಾಕಂದರೆ ನನಗೆ ಬರುವಾಗೆಲ್ಲ ಅವರು ನಾನು ಕೊಡೋದೆಲ್ಲ ನೋಡ್ತಾ ಇದ್ದಲ್ಲ, ಅದರಿಂದ ಅವರಿಗೇನು ಅವರ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು ಅಂತ, ನಾನು ಮಾಡಬೇಕು ಅಂತ ನಂಬಿ ಅವರೇ ಬರ್ತಾಯಿದ್ರು.
ನೋಡ್ತೇವೆ. ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟು ನೀವು ಮಾಡ್ತೀರಲ್ವಾ, ಆದರೆ ನಾನು ಮಾಡ್ತೀನ ಇಲ್ವೋ ಅನ್ನೋ ಅಲ್ಲಿ ಕ್ವಶನ್ ಮಾರ್ಕ್ ಇಲ್ಲ.
ಕೊಡಿ, <laughs> ನೀವು ಮಾಡ್ತೀರಲ್ವಾ ಕೊಡಿ ಅಂತ ಅಷ್ಟೇ.
ಅಲ್ಲಿ ನನಗೆ ಪ್ರಶ್ನೆ ಇಲ್ಲ, ನಾನು ಮಾಡಲ್ವಾ, ಮಾಡಬೇಕಾ, ನನಗೆ ಆಪ್ಷನ್ ಇರಲಿಲ್ಲ ಅಂತ ಅವರೇ ಡಿಸೈನ್ ಮಾಡಿದರು, ನೆಕ್ಸ್ಟು ನಾನು ಕೊಡಬೇಕು ಅನ್ನುವಂಥದ್ದು.
ಹ್ಞೂ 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 ಹ್ಞೂ
ಆಗ ನನಗೆ ಇನ್ನೂ ಅಂದರೆ ನಾನು ಪ್ರಯತ್ನ ಪಟ್ಟು ನಾನು ಮತ್ತೆ ನಾನು ಡೀಪಾಗಿ ಅದನ್ನು ಸ್ಟಡಿ ಮಾಡೋಕ್ಕೆಲ್ಲ ಅಭ್ಯಾಸ ಮಾಡಿ, ಅಂದರೆ ನನಗೆ ಅಟ್ಲೀಸ್ಟು ಒಂದು ಉಪಯೋಗ ಇರುವಂಥದ್ದಲ್ವ.
ಇಲ್ಲ ಕೊಡಬೇಕು ಅಂತ. ಹ್ಞೂ ಹ್ಞೂ ಹೌದು, ಎಷ್ಟೋ ಕುಟುಂಬಗಳಿಗೆ ಇದು ಆಸರೆ.
ಕೆಲವಂತೂ ಈ ಸರ್ಪಸುತ್ತು ಕಾಯಿಲೆಗಳಿಗಂತೂ ತುಂಬ ಅಲೋಪತಿಲಿ ಮೆಡಿಸನ್ನೇ ಇಲ್ಲ ಇದಕ್ಕೆ.
ಹ್ಞೂ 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 ಹ್ಞೂ
ಸರ್ಪಸುತ್ತಿಗೆ ತುಂಬ ಚೆನ್ನಾಗಿ ಗುಣ ಸಿಗುತ್ತೆ ಇದರಲ್ಲಿ, ಆಯುರ್ವೇದಿಕಲ್ಲಿ.
ಹ್ಞೂ ಹ್ಞೂ
ಅದರಿಂದ ನಾನು ಅಭ್ಯಾಸ ಮಾಡಿಕೊಂಡು ಒಂದು ಉಪಕಾರ ಆಗ್ತದಲ್ಲ ಎಲ್ರಿಗೂ.
ಹಾಂ ಅಯ್ಯೇ, ನಿಜವಾಗ್ಲೂ ಮೇಡಮ್ ಉಪಕಾರ ತುಂಬ ಸಿಂಪಲಾಗಿ ಹೇಳ್ಬಿಟ್ರಿ ನೀವು ಉಪಕಾರ ಅಂತ.
ಹಾಂ ಹಾಂ
ನಿಜವಾಗ್ಲೂ ನಿಮ್ಮ ಮಾವನವ್ರಿಗೆ ನಿಮಗೆ ಅದೆಷ್ಟು ಧನ್ಯವಾದ ಹೇಳಿದ್ರು ಕಮ್ಮಿನೇ.
ಹಾಂ ಅದೇ.
ಇದ್ರ ಜೊತೆಗೆ ಬಿಲ್ವ ಪತ್ರೆ ಬೇರ್ನ ಒಂದನ್ನು ಆ್ಯಡ್ ಮಾಡಿಕೊಂಡು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ನೀರಲ್ಲಿ ಕುದಿಸಿ ಪ್ರತಿದಿನ ಬೆಳಿಗ್ಗೆ ಮತ್ತು ರಾತ್ರಿ ತಗೋಬೇಕು.
ಹ್ಞೂ ರಾತ್ರಿ. ಹ್ಞೂ
26 ದಿನ ಪೀರಿಯಡ್ ಆಗಿ 3ನೇ ದಿನಕ್ಕೆ ತಗೊಂಡು ನೆಕ್ಸ್ಟ್ ಪೀರಿಯಡ್ ಆಗೋವರೆಗೂ ತಗೋಬೇಕು.
ಹ್ಞೂ ಹ್ಞೂ ಆಗೋವರೆಗೆ. ಹ್ಞೂ
ಅಕಸ್ಮಾತ್ ನೆಕ್ಸ್ಟ್ ಪೀರಿಯಡ್ ಆಗಲಿಲ್ಲ ಅಂದರೆ ಮತ್ತೆ ಕಂಟಿನ್ಯೂ ಮಾಡಬೇಕು.
ಕಂಟಿನ್ಯೂ ಮಾಡಬೇಕು. ಹ್ಞೂ
ಪೀರಿಯಡ್ ಆಗೋ ತನಕನೂ ತಗೋಬೇಕು. ರಿಸಲ್ಟ್ ಬಂದರೆ ಯಾರೋ ಗರ್ಭ ಧರಿಸಿದ್ರೆ ತಗೊಳ್ಳೋ ಹಾಗಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ಬೇಕು.
ಹಾಂ, ಇಲ್ಲ ಇಲ್ಲ, ಸ್ಟಾಪ್ ಮಾಡಿ
ಈ ಗರ್ಭ ಧರ್ಸೋ ತನಕನೂ ಈ ಮೆಡಿಸಿನ್ಸ್ ಎಲ್ಲ ನಾವು ಕಂಟಿನ್ಯೂ ಮಾಡ್ಬೋದು.
ಕಂಟಿನ್ಯೂ ಮಾಡಬೇಕು. ಹ್ಞೂ, ಮತ್ತು ಇದು 2 ತಿಂಗಳಿಗೆ ಮಾತ್ರ ಇರುತ್ತೆ ಅಷ್ಟೇ.
ಹಾಂ,
ಇದು 6 ತಿಂಗಳು 1 ವರ್ಷದವರೆಗೆ ಇರಲ್ಲ.
ಅವ್ರು ತಗೊಳಗೆ ಹಾಂ 2 ತಿಂಗಳು ಮಾತ್ರ ತಗೋಬೇಕು,
ಇಲ್ಲ ಇಲ್ಲ, 2 ತಿಂಗಳು ಮಾತ್ರ. ಹಾಂ ಹಾಂ, ಅಂದರೆ ಪೀರಿಯಡ್ಸ್ ಕರೆಕ್ಟಾಗಿ ಆಗಿಲ್ಲ ಅಂದರೆ ಕಂಟಿನ್ಯೂ ಮಾಡಬೇಕು.
ಕಂಟಿನ್ಯೂ ಮಾಡಬೇಕು.
ಇವಾಗ 2 ತಿಂಗಳು ಕರೆಕ್ಟಾಗಿ ಆಗಿಲ್ಲ, 40 ದಿನಕ್ಕೆ ಆದರೂ 45 ದಿನಕ್ಕಾದರೂ ಆ ಥರ ಆದರೆ ಕಂಟಿನ್ಯೂ ಮಾಡಬೇಕು.
ಹ್ಞೂ ಹ್ಞೂ
ಅಥವಾ 30 ದಿನಕ್ಕೆ 2 ಸಾರಿ ಆದರೂ ಸ್ಟಾಪ್ ಮಾಡಬೇಕು.
ಹ್ಞೂ ಸ್ಟಾಪ್ ಮಾಡಬೇಕು.
ಹಾಂ, ಅದನ್ನೇ ಇದು ಇಲ್ಲಿಗೆ ಅದು ಕ್ಲೀನ್ ಆಯಿತು, ಗರ್ಭಾಶಯ ಶುದ್ಧಿ ಇರುವಂಥ ಟ್ರೀಟ್ಮೆಂಟ್ ಮುಗೀತು.
ಹ್ಞೂ ಹಾಂ
ನೆಕ್ಸ್ಟು ನಾವು ಮಾಡಬೇಕಾಗಿರೋದೇನು,
ಹ್ಞೂ
ಹಸಿಮದ್ದು ಕೊಡಬೇಕು.
ಹಸಿ ಮದ್ದು.
ಆವಾಗ ಪುನಃ ನಮ್ಮ ಹತ್ರ ಬರಬೇಕು.
ಅದು ಯಾವುದು ಹಸಿ ಮದ್ದು?
ಹಸಿಮದ್ದು ನಾವು ಕಾಡಲ್ಲಿದೆ.
ಕಾಡು.
ಅದೇ ಇದು ಈ ಮದ್ದುಗಳದ್ದು ನಾನು ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಈ ಮದ್ದುಗಳು ಈಗ ಗೊತ್ತಾಗುತ್ತಲ್ವಾ, ಇವಾಗ ಗೊತ್ತಾಗಿ 4 ಜನರಿಗೆ ಏನಾಗುತ್ತೆ ಅಂದರೆ ಇದನ್ನು ಬಳಸ್ತಾರೆ ಅಂದ್ಕೊಳ್ಳಿ, ಬಳಸಿ ರಿಸಲ್ಟ್ ಬರುತ್ತೆ ಅಂದರೆ ಕಂಟಿನ್ಯೂ ಮಾಡ್ತಾರೆ, ಇದನ್ನು ಹುಡುಕ್ತಾರೆ.
ಹ್ಞೂ ಹ್ಞೂ
ಆವಾಗ ಇದು ಎಲ್ಲಿ ಸಿಗುತ್ತೆ, ಎಲ್ಲಿ ಮದ್ದು, ಏನು ನಮ್ಮ ತೋಟದಲ್ಲಿದೆಯಾ, ನಮ್ಮ ಗದ್ದೆಲಿದೆಯಲ್ಲ ಅಂತೇಳಿ ಹುಡ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ನಾಳೆ ನೋಡುವಾಗ ಅವ್ರಿಗೆ ಇದು ರಿಸಲ್ಟ್ ಬರುತ್ತಲ್ಲ, ಆವಾಗೇನು ಇದನ್ನು ಉಳಿಸ್ಕೋತಾರೆ.
ಹಾಂ
ಉಳ್ದಷ್ಟಾದರೂ ಉಳಿಬೇಕು ಅಂದರೆ ನಾವು ಜನರಿಗೆ ಮದ್ದಿನ ಬಗ್ಗೆ ತಿಳುವಳಿಕೆ ನೀಡಬೇಕು.
ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿನ ಕೊಟ್ಟಿರಬೇಕು.
ಇದು ನೋಡಿ, ಇದಕ್ಕೆ ನಾವು ನಮ್ಮ ತೋಟದಲ್ಲೇ ಇದೆ ಪಾಂಡಿಗೆಡ್ಡೆ, ಇದು ನಮ್ಮ ತೋಟದಲ್ಲೇ ಇದೆ.
ಹ್ಞೂ ಪಾಂಡಿಗೆಡ್ಡೆ. ಹ್ಞೂ ಹ್ಞೂ
ಇದನ್ನು ಎಳ್ಳಿದರೆ ನೀವು ಸಂಬಳನೇ ನಾನು ಒಂದು 700 ರೂಪಾಯಿ ಸಂಬಳ ಕೊಡಬೇಕು 1/4 ಕೆ ಜಿಗೆ.
ಹ್ಞೂ ಹ್ಞೂ 1/4 ಕೆಜಿಗೆ
ಸಂಬಳ ಮೆಡಿಸನ್ ನಮ್ಮದೇ ತಂದು ಕೊಡೋಕಂದ್ರೆ ಅದು ಇದೇನು ಗೊತ್ತಾ, ಹಿಂಗೆ ಭೂಮಿ ಒಳಗೆ ಹೋಗಿರುತ್ತೆ.
ಈ ತಂದು ಕೊಡೋಕ್ಕೆ. ಹಾಂ, ಅದನ್ನು ಅಗದು.
ಅಷ್ಟು ಅವನು ಅಗ್ದು ಆಳದಲ್ಲಿ ಎಷ್ಟು ಒಂದು ಬೇರು ಒಂದಿಷ್ಟುದ್ದ ಸಿಕ್ಕಲಿಕ್ಕೆ ಕನಿಷ್ಠ ಅವನಿಗೆ 1 ಗಂಟೆಯಿಂದ 1.5 ಗಂಟೆ ಅಗಿಬೇಕು ಅವನು.
ಹಾಂ,
ಹಾಂ, ಒಂದು 1/4 kg ಅದು ಒಣಗಿ 1/4 kg ಆಗಬೇಕು ಅಂದರೆ ಹಸಿ ಮದ್ದಲ್ಲ, ಹಸಿ ಅಲ್ಲ, ಅದು ಒಣಗಿ ಆಗಬೇಕು ಅಂದರೆ ಅದೇ ನೀವು ಪಯ್ಯನೂರಿಂದ ತರಿಸಿದ್ರೆ 800 ರೂಪಾಯಿಗೆ ಅರ್ಧ kg ಬರುತ್ತೆ, ಅರ್ಧ kg ಇದೆ ಬರುತ್ತೆ.
ಓ ಇದು ಕಷ್ಟ. ಹಸಿ ಮದ್ದು ಒಣಗಬೇಕು. 800 ರೂಪಾಯಿ ಅರ್ಧ kg, 800 ರೂಪಾಯಿಗೆ ಇದು ಅರ್ಧ kg. ಹ್ಞೂ
ಅದಕ್ಕೆ ಈಗ ಅದು ಹಾಗೆ ಡಿಪೆಂಡ್ ಆಗುತ್ತೆ ಅಂತ ಯಾವ ಮದ್ದು ಯಾವ ಕಷಾಯಕ್ಕೆ ಹಾಕಿರ್ತೀನಿ.
ಹ್ಞೂ ಹೌದು ಹೌದು.
ನೀವು ರೇಟ್ ಕೇಳಿದ್ರಲ್ಲ ಅದ್ರ ಮೇಲೆ. ಈಗ ಅದೇ ಈ ಜ್ಯೇಷ್ಠ ಮದ್ದು ಕಡಿಮೆ ಇದೆ, ಪಿಪ್ಪಲಿ ಕಡಿಮೆ ಇದೆ, ಸುಗಂಧಿ ಕಡಿಮೆ ಇದೆ ಅಲ್ವಾ.
ಹ್ಞೂ ಹ್ಞೂ ಹ್ಞೂ
ಈ ಮದ್ದಿಗೆ ಅಷ್ಟು ಜಾಸ್ತಿ ಆಗಲ್ಲ.
ಹ್ಞೂ
ಇದರಲ್ಲಿ ನಾವು ಯಾವ ಮದ್ದು ಬಳಕೆ ಮಾಡಿರ್ತೀವಿ ಅದಕ್ಕೆ ಕೆಲವು ಮದ್ದಿಗೆ ಸ್ವರ್ಣ ಭಸ್ಮ ಸಹ ಹಾಕ್ತೀವಿ,
ಹ್ಞೂ ಹ್ಞೂ ಸ್ವರ್ಣ ಭಸ್ಮ. ಹ್ಞೂ
ಆ ಮದ್ದಿಗೆಲ್ಲ ಜಾಸ್ತಿ ಇರುತ್ತೆ. ಈಗ ಕೌಂಟೆಲ್ಲ ಜಾಸ್ತಿ ಆಗೋಕ್ಕೆಲ್ಲ ಇದೆಯಲ್ಲ, ಅದಕ್ಕೆ ನಾವು ಸ್ವರ್ಣ ಭಸ್ಮದ್ದು ಪೌಡ್ರ್ ಹಾಕ್ತೀವಿ.
ಹ್ಞೂ ಹ್ಞೂ ಇಲ್ಲ ಮೇಡಮ್, ಆದ್ರೂ ಇಂಗ್ಲೀಷ್ ಮೆಡಿಸನ್ಗಿಂತ ತುಂಬ ಕಮ್ಮಿ ಅಂತ ಹೇಳ್ಬೋದು.
ಅಯ್ಯೋ, ಇಂಗ್ಲೀಷ್ ಮೆಡಿಸನಿಗಿಂತ 90ರಷ್ಟು ಕಡಿಮೆ.
ಒಂದು 90ರಷ್ಟು ಕಮ್ಮಿ.
ಹಾಂ
ಯಾಕೆಂದರೆ ನೋಡಿ, ಈಗ ಒಂದು 26 ದಿನ ಅವ್ರು ಮೆಡಿಸನ್ ಮಾಡ್ತೀನಿ ಅಂದರೆ ಒಂದು ಹಾಸ್ಪಿಟ್ಲಲ್ಲಿ ನಾವು ಹೋಗಿ 26 ದಿನ ಟ್ರೀಟ್ಮೆಂಟ್ ತಗೋತೀವಿ ಅಂದರೆ ನಮ್ಮ ಬಿಲ್ ಎಷ್ಟಾಗಿರುತ್ತೆ?
ಹಾಂ ಹಾಂ
ಆದರೆ 26 ದಿನ ಇಲ್ಲಿ ಮೆಡಿಸನ್ ತಗೊಂಡ್ರೆ ಬರೀ 750 ರೂಪಾಯಲ್ಲಿ ಮುಗ್ದೋಗುತ್ತೆ.
ಹಾಂ,
ಅದ್ರ ಜೊತೆಗೆ ರಿಸಲ್ಟ್ 100% ರಿಸಲ್ಟ್ ಕೊಟ್ಟಿದ್ದಾರೆ.
ಹೌದೌದು,
ನಿಜ ಮೇಡಮ್, ಇದು ತುಂಬ ಅಚ್ಚರಿ ವಿಷಯ ಮತ್ತು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಡೀಟೇಲಾಗಿ.
ಅದೇ ಅದೇ.
ಗೊತ್ತಿರೋರು ಇಲ್ಲಿ ಮೇಡಮ್ ಹತ್ರ ಬಂದು ತಗೊಳ್ಳಿ. 750 ರೂಪಾಯಿಗೆ ಎಷ್ಟೋ ಇದು ಮಾಡ್ಬೋದು. ಸುಮ್ಮನೆ ಏನೇನೋ ಇದು ನಮ್ಮನೆ ಹತ್ರ ಇದೆ ಅಂತ ಹಾಕೋಗ್ಬಿಡಿ. ಆಮೇಲೆ ಏನಾದ್ರು ವೇರಿಯೇಷನ್ ಆದರೆ ನಿಮಗೆ ಅದು ತೊಂದರೆ ಆಗೋ ಚಾನ್ಸಸ್ ಇರುತ್ತೆ.
ಹಾಂ
ನಾನು ಇದನ್ನು ಹೇಳ್ಬಿಡ್ತೀನಿ, ಮೇಡಮ್ ಹತ್ರ ಬಂದು ಇದ್ರ ಡೀಟೇಲ್ನ ತಗೊಂಡು ತಗೊಳ್ಳಿ, ಅವ್ರು ಮೆಡಿಸನ್ ಮಾಡ್ತಾರೆ.
ಹಾಂ ಹಾಂ, ಹೌದು. ನೀವು ನೋಡಿ, ಆಯುರ್ವೇದಿಕ್ ಮೆಡಿಸನ್ನು ಯಾವ ಮದ್ದು ತಗೊಂಡ್ರು ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ.
ಸಾಮಾನ್ಯ ಏನು ತೊಂದರೆ ಆಗಲ್ಲ. ಹ್ಞೂ ಹ್ಞೂ ಅಲ್ಲ, ಗೊತ್ತಿಲ್ಲದೆ ಅವ್ರಿಗೆ ಎಷ್ಟು ಪ್ರಮಾಣದಲ್ಲಿ ಹಾಕೋಬೇಕು ಅಂತ ಗೊತ್ತಿರಲ್ಲ, ಎಷ್ಟು ಪ್ರಮಾಣದಲ್ಲಿ ಹಾಕೋಬೇಕು ಅಂತ ಗೊತ್ತಿರಲ್ಲ, ಹೇಗೆ ಬಳಸ್ಬೇಕು ಅಂತ ಗೊತ್ತಿರಲ್ಲ.
ನೀವು ನಿಮಗೆ ಅಲೋಪತಿ ಅದು ತಿಳುವಳಿಕೆ ಇರಬೇಕಷ್ಟೆ. ಯಾವ ಮದ್ದು ಎಷ್ಟು ಹೇಗೆ ಬಳಸಬೇಕು, ಎಷ್ಟು ಬಳಸಬೇಕು, ಯಾವುದಕ್ಕೆ ಬಳಸಬೇಕು ಅನ್ನುವಂಥದ್ದೆಲ್ಲ ತಿಳುವಳಿಕೆ ಇರಬೇಕು.
ಹಾಂ ಹಾಂ ಗೊತ್ತಿಲ್ಲ. ಇದು ನಮ್ಮನೆ ಹತ್ರ ಇದೆ, ನಾಲ್ಕು ನಾಲ್ಕು ಹಾಕೋಬಿಡೋಣ ಅಂತ ಹಾಕೊಂಡ್ರೆ ಒಗ್ಗರಣೆ ಸಾಸಿವೆ ಹಾಕ್ದಂಗೆ ಆಗ್ಬಿಡುತ್ತೆ.
ಹಾಂ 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 ಹ್ಞೂ.
ಅದಕ್ಕೆ ದಯವಿಟ್ಟು ಯಾರು ಹಾಕಕ್ಕೆ ಹೋಗ್ಬೇಡಿ.
ನಾನು ಈ ಕೋವಿಡ್ ಟೈಮಲ್ಲೆಲ್ಲ ಕೇಳಿದ್ದೀನಿ, ಇದು ಶುಂಠಿ ಕಷಾಯ, ತುಳಸಿ ಎಲ್ಲ ಹಾಕಿ ಹಾಕಿ ತುಂಬ ಹೀಟ್ ಆಗಿಬಿಟ್ಟಿದೆ ಮೇಡಮ್, ದಿನ ಕುಡಿದು ಅದರಿಂದ ಸಮಸ್ಯೆ ಆಗಿದೆ ಅಂತ ಕೇಳಿದವರು ಕೇಳಿದ್ದೀನಿ ನಾನು ತುಂಬ ಪೇಷಂಟ್ಗಳ, ತುಂಬ ಜನರ ಹತ್ರ.
ಹ್ಞೂ. ಕಷಾಯ, ಹೌದು. ಹಾಂ, ಆಮೇಲೆ ಎಷ್ಟೋ ಜನ ಪೈಲ್ಸ್ ಎಲ್ಲ ಆಗಿದೆ. ಹೌದು. ಹ್ಞೂ.
ಅವರು ಪೇಷಂಟ್ ಆಗಿಬಿಟ್ಟಿದ್ದಾರೆ, ಹೇಳಿ ಹೇಳಿ ಈ ಕಷಾಯ ಡೈಲಿ ಕುಡಿದು ಕುಡಿದು ಆ ಥರದ್ದೆಲ್ಲ ಸಮಸ್ಯೆಗಳು ಬಂದ್ಬಿಡು.
ಹೌದು. ಹ್ಞೂ.
ಯಾವುದಾದ್ರೂ ಅಷ್ಟೇ, ಅತಿ ಆದರೆ ಅಮೃತನೂ ವಿಷ ಅಂತ ಹೇಳುವಂಗೆ.
ಅತಿ ಆದರೆ ಅದು ಅದಕ್ಕೆ ಈಗ ನಮ್ಮ ಮೆಡಿಸನ್ ಸ್ಟಾರ್ಟಿಂಗ್ ತಗೋಬೇಕು ಅಂದರೆ ನಮ್ಮನೆ ಹತ್ರನೂ ಇದೇನು ತಗೊಳಕ್ಕಾಗಲ್ಲ. ಈಗ ನಿಮ್ಮಂಥವ್ರ ಹತ್ರ ಬಂದು ಅದ್ರ ಡೀಟೇಲ್ ಏನು ತಗೊಂಡು ತಗೋಬೇಕು.
ಹ್ಞೂ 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 ಅದು ಹೇಗೆ ಅಂತ ತಿಳುವಳಿಕೆ ಬೇಕಷ್ಟೆ, ಅದ್ರ ಬಗ್ಗೆ ಮಾಹಿತಿ ಬೇಕು.
ಬೇಕು ಬೇಕು.